ಸ್ನೇಹಿತರೆ, ಇವತ್ತು ನಮ್ಮ ಕೆಂಪೇಗೌಡ ಗಿಲ್ಲಿ ಹೋಗಿ ಬಿಗ್ ಬಾಸ್ ಮನೆಯಲ್ಲಿ ಖಾಲಿ ಪಲಾವಾಗಿದ್ದಾನೆ. ಏಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ ಸ್ನೇಹಿತರೆ, ನಿಮ್ಗೆ ಇಲ್ಲಿ ಗೊತ್ತಿದ್ದೇ ಇರ್ಬೋದು, ಗಿಲ್ಲಿ ಆಟನ ಎಷ್ಟೋ ಜನ ನೋಡಿ ಖುಷಿ ಪಟ್ಟಿರ್ಬೋದು, ಆತನ ಆಟವನ್ನ ಎಷ್ಟೋ ಜನ ಇಷ್ಟಪಟ್ಟಿರ್ಬೋದು. ಈ ಬಾರಿಯ ಬಿಗ್ ಬಾಸ್ ಸೀಸನ್ ಗಿಲ್ಲಿಯಿಂದಾನೇ ಕಳೆ ಬಂದಿದೆ. ಗಿಲ್ಲಿ ಏನಾದ್ರೂ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದಿಲ್ಲ ಅಂತಂದ್ರೆ ಬಿಗ್ ಬಾಸ್ ನೋಡೋದಿರ್ಲಿ, ಬಿಗ್ ಬಾಸ್ ಕ್ರೇಜ್ ಸಹಿತ ಇಷ್ಟು ಇರ್ತಿದ್ದಿಲ್ಲ ಅನ್ಕೊಂತೀನಿ. ಬಿಗ್ ಬಾಸ್ ನ ಈ ಸೀಸನ್ ನ ಗಿಲ್ಲಿಯ ಆಯ್ಕೆ ಒನ್ ಆಫ್ the best ನನ್ನ ಪ್ರಕಾರ. ಇಲ್ಲಿ ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಸಹಿತ ತನ್ನ ಮಾತುಗಳ ಮೂಲಕ ಟಾಂಗ್ ಕೊಡೋದಾಗಿರ್ಬೋದು, ಅವರನ್ನ ಕಿಂಡಲ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಮಾಡ್ತಾ ಜನಗಳನ್ನ ರಂಜಿಸ್ತಾ, ಯಾರಿಗೆ ದುರಂಕಾರ ಇಳಿಸ್ಬೇಕು ಅವರಿಗೆ ಇಳಿಸ್ತಾ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ತಾ ಬರ್ತಿದ್ದಾನೆ. ನಿಮ್ಗೆ ಈ ವಾರ ಗೊತ್ತಿದ್ದೇ ಇರ್ಬೋದು, ಇಲ್ಲಿ ಕಾವ್ಯ ಗಿಲ್ಲಿ ಕ್ಲೀನ್ ಸೇವ್ ಏನಾದ್ರು ಮಾಡಿದ್ರೆ ಅವನು ಮಾತಾಡಿಸ್ತೀನಿ ನಾನು ಅಂತ ಹೇಳ್ತಾಳೆ. ಅದಕ್ಕಾಗಿ ಇಲ್ಲಿ ಗಿಲ್ಲಿ ಕ್ಲೀನ್ ಸೇವ್ ಮಾಡಿ ಕೆಂಪೇಗೌಡ ಮೂವಿಯಲ್ಲಿ ನಮ್ಮ kiccha sudeep ಅವರ ಸ್ಟೈಲ್ ಯಾವ ರೀತಿಯಾಗಿತ್ತು ಆ ರೀತಿಯಾಗಿ ಮೀಸೆ ಬಿಡ್ತಾನೆ.
ತೊಂದ್ರೆಲಿರೋರ್ಗೆ ಆ ದೇವ್ರ ಕೈ ಬಿಡಲ್ಲ, ತೊಂದ್ರೆ ಕೊಡೋರ್ಗೆ.
ಈ ಲುಕ್ ನ ಇಲ್ಲಿ ಚಂದ್ರಪ್ರಭಾ ಅವರು ಕೊಟ್ಟಿರ್ತಾರೆ. ನೋಡೋಕ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ, ನೋಡೋಕ್ ಮಾತ್ರ ನಮ್ ಗಿಲ್ಲಿ ಲುಕ್ ಸಖತ್ತಾಗಿರುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಮಾಡುವಂತಹ ಕಿಂಡಲಿಗೂ ಮತ್ತು ಗಿಲ್ಲಿಯ ಲುಕ್ಗೂ ಎರಡಕ್ಕೂ ಒಂದಕ್ಕೊಂದು ಮ್ಯಾಚ್ ಆಗ್ತಿರುತ್ತೆ. ಆದ್ರೆ ಇವತ್ತಿನ ಎಪಿಸೋಡ್ ನಲ್ಲಿ ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ ಆದಂತಹ ರಘು ಏನಿದ್ದಾರಲ್ಲ, ಗಿಲ್ಲಿ ಯಾವುದೋ ಕಿಂಡಲ್ ಮಾಡಿದ್ದಕ್ಕೆ ಯಾವುದೋ ಕಾರಣಕ್ಕೆ ಗಿಲ್ಲಿ ತನ್ನ ಮೀಸೆಯನ್ನ ತೋರಿಸಿ ಈ ರೀತಿ ಮಾಡ್ತಿರ್ತಾರೆ. ಅದಕ್ಕಾಗಿ ಇಲ್ಲಿ ರಘು ಅವನ್ ಮೀಸೆನೆ ಬೋಳ್ಸು ಅಂತ ಹೇಳ್ತಾರೆ. ಮೀಸೆಯನ್ನೇ ಬೋಳ್ಸು ಅನ್ನೋದಷ್ಟೇ ಅಲ್ಲ, ಅವನ್ನ ಎತ್ಕೊಂಡೋಗಿ ತಾವೇ ಮೀಸೆ ಬೋಳಿಸ್ತಾರೆ. ಸ್ನೇಹಿತರೆ, ಇದನ್ನೆಲ್ಲ ನೋಡಿದಾಗ ಇಲ್ಲಿ ಹೆಂಗಾದ್ರೆ ಯಾರಾದ್ರೂ ಒಬ್ಬ ವ್ಯಕ್ತಿ ಏನಾದ್ರೂ ಮಾಡಿದ್ರೆ ಅವನ ಮೀಸೆನ ಅವನ ಇನ್ನೊಂದನ್ನ ಬೋಳಿಸ್ತಾರ. ಇಲ್ಲಿ ಕಿಂಡಲ್ ಮಾಡ್ತಾನಂತಂದ್ರೆ ಆ ಕಿಂಡಲ್ಗೆ ಪ್ರತಿ ಉತ್ತರ ಕೊಡ್ಬೇಕು. ಅದನ್ನ ಹೊರತುಪಡಿಸಿ ನಾನು ಕ್ಯಾಪ್ಟನ್ ಅನ್ನೋದಕ್ಕೆ ಅವನ್ ಮೀಸೆ ಬೋಳಿಸ್ತೀನಿ, ಅವನ್ ತಲೆ ಬೋಳಿಸ್ತೀನಿ, ನನಗನ್ಸಿದ ಮಟ್ಟಿಗೆ ಇದು ಮಾಡೋದು ಸರಿಯಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡುತ್ತಿರುವಂತಹ ಪ್ರತಿಯೊಬ್ಬ ಸ್ಪರ್ಧಿಯು ಸಹಿತ ಸರಿ ಸಮಾನ. ಎಲ್ಲರನ್ನೂ ಸಹಿತ ಇಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಏನ್ ಜನಗಳು ನೋಡ್ತಿದಾರಲ್ಲ ಅವರೆಲ್ಲರೂ ಪ್ರತಿಯೊಬ್ಬರು ನೋಡ್ತಿರ್ತಾರೆ. ಏನೇ ಅನ್ನಿ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಏನ್ ಗಿಲ್ಲಿಗೆ ಈ ರೀತಿಯಾಗಿ ಮಾಡಿದಾರಲ್ಲ, ಆತನ ಮೀಸೆ ಬೋಳಿಸಿದ್ದು, ಅದನ್ನೇ ಏನಾದ್ರೂ ಇಲ್ಲಿ ಧನುಗಾಗಿರ್ಬೋದು, ಧ್ರುವಗಾಗಿರ್ಬೋದು, ಇಲ್ಲಾಂದ್ರೆ ಅದೇ ರಘು ಆಗಿರ್ಬೋದು, ತನ್ನ ಮೀಸೆ ಗೀಸೆ ಎಲ್ಲ ಬೋಳ್ಸ್ಕೊ ಅಂತ ಇದ್ರೆ ಬೋಳ್ಸ್ಕೊಂಡ್ಬಿಡ್ತಿದ್ನ. ಇಲ್ಲ ಯಾರಾದ್ರೂ ಒಬ್ಬ ವ್ಯಕ್ತಿ ಎತ್ಕೊಂಡೋಗಿ ಅವನ್ನ ಬೋಳ್ಸಿದ್ರೆ ಆತ ಸುಮ್ಮನೆ ಇರ್ತಿದ್ನ. ಸ್ನೇಹಿತರೆ, ಇದನ್ನೆಲ್ಲ ನೋಡ್ಬೇಕಾಗುತ್ತೆ. ಇಲ್ಲಿ ಗಿಲ್ಲಿ ಲುಕ್ ಮಾತ್ರ ಆ ರೀತಿಯಾಗಿ ಹಾಳ್ ಮಾಡಿ ಅದನ್ನ ಪೂರ್ತಿ ಗಬ್ಬೆಬಿಸಿ ಇವತ್ತು ತಾವು ಖುಷಿ ಪಟ್ಟಿರ್ಬೋದು. ಆದ್ರೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಏನ್ ನಡೆಯುತ್ತಲ್ಲ ಇವತ್ತಿನ ಎಪಿಸೋಡ್, ಇವತ್ತು kiccha sudeep ಅವರು ಇದ್ರ ಬಗ್ಗೆ ಮಾತಾಡ್ಲೇಬೇಕು. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೇಳ್ಬೇಕು. ಇಲ್ಲಿ ಯಾರದ್ದು ಅಧಿಕಾರ ಎಲ್ಲ, ಅವನ ಸ್ಟೈಲು ಅವನಿಷ್ಟ, ಅವನಿಗಿಷ್ಟ ಆದ್ರೆ ಅವ್ನು ಮಾಡ್ಕೊಂತಾನೆ, ಇಲ್ಲಾಂದ್ರೆ ಬೋಳ್ಸ್ಕೊಂತಾನೆ. ಅದನ್ನ ಹೊರತುಪಡಿಸಿ ಎತ್ಕೊಂಡೋಗಿ ಅವರೇ ಬೋಳ್ಸೋದು ಸರಿಯಲ್ಲ ಅನ್ಸುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.